ಮಾಡೆಲ್ಸ್ಗಳು ತೋರಿಸ್ತೀನಿ. ನಮ್ಮ RRR embroidery machine ಯಾವ್ಯಾವ ಮಾಡೆಲ್ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬೇಸಿಕ್ ಮಾಡಲು ಇದು 9 ನೀಡಲ್ಸ್ ಬರುತ್ತೆ. ಅಲ್ಲಿ ನಿಮಗೆ ಯಾವುದೇ ತರ ವರ್ಕ್ ಬರುತ್ತೆ ಅನ್ನೋದನ್ನ ನಿಮ್ಗೆ ಸ್ಯಾಂಪಲ್ ಆಗಿ ತೋರಿಸ್ತೀನಿ ನೋಡಿ. ಈ ತರ ನೀವು ಕಟ್ ವರ್ಕ್ ಕೂಡ ಮಾಡ್ಕೊಳ್ಬಹುದು.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ public news 24x7 Kannada. So ನನ್ನ ಹೆಸರು ವೆಂಕಟೇಶ್ ಅಂತ. ಸೊ ವೀಕ್ಷಕರೇ, ನಾವಿವತ್ತು Bengaluru ನಲ್ಲಿರುವ Bommanahalli ಯಲ್ಲಿರುವ RRR ಎಂಬ್ರೋ ಕಂಪ್ನಿಗೆ ಬಂದಿದ್ವಿ. ಇಲ್ಲಿ ಸ್ಯಾರಿಗೆ ಬೇಕಾದಂತಹ, ಬ್ಲೌಸ್ಗೆ ಬೇಕಾದಂತಹ ಆಂಬ್ರೋ ಸ್ಟಿಚಿಂಗ್ಸ್ ಅಂತ ಮಿಷಿನ್ಗಳು ಸಿಗ್ತವೆ. ಸೊ ಬನ್ನಿ, ನಮ್ಮ ಅಲ್ಲಿ ಪ್ರಾಡಕ್ಟ್ ನೋಡೋಣ, ಮಿಷಿನ್ ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಂಪ್ನಿ ನೋಡ್ಕೊಂಡು ಬಂದಿದ್ದೀವಿ ಮೇಡಮ್ ತುಂಬಾ ದೂರದಿಂದ.
ಓಕೆ
ಸೊ ನಮ್ಮ ವೀಕ್ಷಕರಿಗೆ ನಿಮ್ಮ ಕಂಪ್ನಿ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಬೇಕಾಗಿತ್ತು ಅಂತ ಹೇಳಿದ್ರು.
ಓಕೆ,
ಸೊ ನಮ್ಗೆ ಇಲ್ಲಿ ಏನೇನು ಆಗುತ್ತೆ, ಏನೇನು ಮಾಡ್ತೀರಾ, ಯಾವ ರೀತಿ ಪ್ರಾಡಕ್ಟ್ ಇದೆ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಬೇಕಾಗುತ್ತೆ ಮೇಡಮ್.
ನಮ್ಮ RRR embroidery machine ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ.
ಮೇಡಮ್, ನಿಮ್ಮ ಕಂಪ್ನಿ ಮೈನ್ ಬ್ರಾಂಚ್ ಎಲ್ಲಿದೆ ಮೇಡಮ್?
ಸರ್, ನಮ್ದು ಹೆಡ್ ಆಫೀಸ್ ಬಂದ್ಬಿಟ್ಟು ಹೈದರಾಬಾದ್ ಅಲ್ಲಿ ಇದೆ. ನಮ್ದು ತೆಲಂಗಾಣ, ಹೈದರಾಬಾದ್ ಆ ಸೈಡ್ ಎಲ್ಲ ನಿಮಗೆ 3-4 ಬ್ರಾಂಚಸ್ ಸಿಗ್ತವೆ. ಇನ್ನು Karnataka ದಲ್ಲಿ ಇದೆ, ತಮಿಳ್ನಾಡಲ್ಲಿ ಇದೆ. Karnataka ದಲ್ಲಿ ಬಂದ್ಬಿಟ್ಟು ಬ್ಯಾಂಗ್ಳೂರು, ಮೈಸೂರು, ಬಳ್ಳಾರಿ, ಹುಬ್ಳಿಯಲ್ಲಿ ಕೂಡ ಇದೆ ಸರ್. ಸರ್, ಇದು ನಮ್ RRR embroidery machine ಅಂದ್ಬಿಟ್ಟು ಓನ್ಲಿ ಬ್ಲೌಸ್ ಸಂಬಂಧಪಟ್ಟಿದ್ದಲ್ವಾ. ಇದರಲ್ಲಿ ಏನೇನ್ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ಒಂದೊಂದು ಯಾವ್ದೇ ತರ ಅನ್ನೋದನ್ನ ಯೂಸ್ ಮಾಡೋದನ್ನೆಲ್ಲ ಹೇಳ್ಕೊಡ್ತೀನಿ. ಸರ್ ಬನ್ನಿ, RRR embroidery machine ಯಾವ್ಯಾವ ಮಾಡಲ್ ಅನ್ನೋದು ತೋರಿಸ್ಕೊಡ್ತೀನಿ. ಫಸ್ಟ್ ಒಂದ್ ಬಂದ್ಬಿಟ್ಟು basic model 16 by 24 machine. Second ಬಂದ್ಬಿಟ್ಟು ಕ್ಲಾಸಿಕ್ ಮಾಡಲ್, ಇದು 20 by 32 inches. Next ಒಂದ್ ಬಂದ್ಬಿಟ್ಟು ಡಬಲ್ ಹೆಡ್ ಸರ್, ಇದು ಬಟರ್ಫ್ಲೈ ಮಾಡಲ್. ಇದು ಬಂದ್ಬಿಟ್ಟು ಫ್ರಂಟ್ ಸೈಡ್ 20 by 32 inches. ಇದರಲ್ಲಿ ನೀವು ಬ್ಲೌಸಸ್, ಕುರ್ತೀಸು, ಮತ್ತೆ lehenga blouse, sari pallus, T shirts ready, T shirts ಮೇಲೆ ಲೋಗೋಸು ಇದ್ರಲ್ಲೆಲ್ಲ ಮಾಡ್ಕೊಳ್ಬೋದು. ನಿಮ್ಗೆ ಇದರಲ್ಲಿ 2 ಟೈಪ್ ಚೇಂಜ್ ಮಾಡ್ಬೋದು. ಬ್ಲೌಸ್ ಹಾಕೋದಾದ್ರೆ 2 ಟೈಮ್ ಚೇಂಜ್ ಮಾಡ್ಬೇಕಾಗತ್ತೆ. Front to back one time, 2 hands one time ಅಲ್ಲಿ ಮಾಡ್ಕೋಬಹುದು. ಈಸಿ ಆಗಿದೆ ಇದು, ಆಪರೇಟಿಂಗ್ ಟಫ್ ಏನಿಲ್ಲ, ಈಸಿ ಆಗಿದೆ. ಯಾರ್ ಬೇಕಾದ್ರೂ ಮಾಡ್ಕೊಳ್ಬೋದು. ಮನೇಲೆ ಕೂತ್ಕೊಂಡು ಆರಾಮಾಗಿ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಯಾರಾದ್ರೂ ಮಾಡ್ಕೊಳ್ಬೋದು, ಮನೇಲಿ ವರ್ಕ್ ಮಾಡ್ಬೋದು ಸರ್.
ಸೊ ಇದು ಆಲ್ಮೋಸ್ಟ್ ವರ್ಕ್ ಫ್ರಮ್ ಹೋಮ್ ಮಾಡೋರಿಗೆ ಬೆಸ್ಟ್ ಅಂತ, ಬಿಸ್ನೆಸ್ ಮಾಡೋರಿಗೆ
ಹಾ ಸರ್, ಇದು ಬೆಸ್ಟ್ ವರ್ಕ್ ಫ್ರಮ್ ಹೋಮ್ ಮಾಡೋರ್ಗೆ. ಇದೊಂಥರ ಇವಾಗ ಆಚೆ ಹೋಗ್ಬೇಕು ಅಂತಂದ್ರೆ ಅವ್ರಿಗೆ ಟ್ರಾಫಿಕ್ ಇದೆ, ಇನ್ನ ಹೋಗಕ್ಕಾಗಲ್ಲ ಅನ್ನೋರ್ಗೆ, ನೆಕ್ಸ್ಟ್ ಹಳ್ಳಿ ಹತ್ರ ಇರೋರ್ಗೆ, ಹೆಣ್ಮಕ್ಳಿಗೆ ಹೊರಗಡೆ ಕಳ್ಸಲ್ಲ ಅಂತವ್ರಿಗೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು ಇದನ್ನ.
ತುಂಬಾ ದೂರ ಇದ್ದವ್ರಿಗೂ ಕಷ್ಟ ಆಗುತ್ತೆ, ಬಟ್ ಬಿಸ್ನೆಸ್ ಮಾಡೋರಿಗೆ ಒಳ್ಳೇದಾಗುತ್ತೆ.
ಹಾ ಸರ್,
ಹೌದು. ಸೊ ಅವರು ಶಾಪ್ ಇಟ್ಕೊಬೋದು.
ಇದನ್ನ ಶಾಪೇ ಇಟ್ಕೋಬೇಕು ಅಂತ ಏನಿಲ್ಲ, ಮನೇಲೇ ಇಟ್ಕೊಂಡು ಆರಾಮಾಗಿ ಕೂಡ ಮಾಡ್ಬೋದು. ಮತ್ತೆ ಶಾಪ್ ಮಾಡ್ಕೊಂಡು ಶಾಪ್ ಮಾಡಿದ್ರೆ ಮಾತ್ರ ಬಿಸ್ನೆಸ್ ಆಗುತ್ತೆ ಅನ್ನೋದೇನಿಲ್ಲ. ಜಸ್ಟ್ ನೀವು ಮನೇಲಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾಲೆಲ್ಲ ಅಪ್ಡೇಟ್ ಮಾಡಿದ್ರೆ ಸಾಕು, ಆರಾಮಾಗಿ ನಿಮ್ಗೆ ಮಾಡ್ಕೋಬಹುದು. ಮನೇಲೆ ಕೂತ್ಕೊಂಡು ಮಾಡ್ಬೋದು, ಆರಾಮಾಗಿ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮ್ಗೆ ಕರೆಂಟ್ ಹೆಂಗಪ್ಪ ಇದನ್ನ ಜಾಸ್ತಿ ಓಡುತ್ತಾ ಅನ್ನಿಲ್ಲ. ಸಿಂಗಲ್ ಪೀಸ್ ಅಲ್ಲಿ ಮನೇಲಿ ಆರಾಮಾಗಿ ಇವಾಗ ಫ್ಯಾನು, ಫ್ರಿಡ್ಜ್ ಮನೇಲಿ ಯಾವ ತರ ಯೂಸ್ ಮಾಡ್ತಿದ್ರು ಅದೇ ತರಾನು ಇದನ್ನು ಯೂಸ್ ಮಾಡ್ಬೋದು. ಇದು ಸ್ಪೆಷಲಿ ಮಹಿಳೆಯರಿಗೋಸ್ಕರ ಮಾಡಿರೋ ಮೆಷಿನ್. ಮಹಿಳೆಯರಿಗೆ ಹೊರಗಡೆ ಹೋಗೋಕೆ ಅವಕಾಶ ಇರ್ಲಾರ್ದೆ ಅವ್ರಿಗೆ ಮನೇಲೆ ಕೂತ್ಕೊಂಡ್ ಮಾಡ್ಲಿ ಅನ್ನೋದಕ್ಕೋಸ್ಕರ ನಾವ್ ಈ ತರ ಬಿಸ್ನೆಸ್ ಅನ್ನ ತೋರಿಸ್ತಾ ಇರೋದು ನಿಮ್ಗೆ.
ಸೊ ವೀಕ್ಷಕರೇ, ಈಗ ಅವರು ಆಪರೇಟ್ ಮಾಡೋದು ಹೆಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ತೋರಿಸ್ತಾರೆ, ಸ್ವಲ್ಪ ಡೆಮೋ ಅವ್ರು ಹೇಳ್ಕೊಡ್ತಾರೆ ಹೇಗೆ ಅಂತ. ಸೊ ನೀವು ತೋರಿಸ್ಕೊಡಿ ನಮ್ಮ ವೀಕ್ಷಕರಿಗೆ.
ಸರ್ ಓಕೆ ಸರ್, ನಮ್ RRR embroidery machine ಹೇಗ್ ಆಪರೇಟ್ ಮಾಡೋದನ್ನ ತೋರ್ಸ್ಕೊಡ್ತೀನಿ. ನೀವು ಅನ್ಕೊಳ್ತೀರಾ ಮಷಿನ್ ಅನ್ಕೊಳ್ಳೆ ಭಯ ಅನ್ಸುತ್ತೆ, ತುಂಬಾ ಟಫ್ ಆಗಿರುತ್ತೆ, ನಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಏನೋ ಅಂತ ಅನ್ಕೊಳ್ತೀರಾ. ಬಟ್ ಅದು ಹೇಗೆ ಈಸಿಯಾಗಿದೆ ಅದನ್ನ ತೋರ್ಸ್ಕೊಡ್ತೀನಿ ನಿಮ್ಗೆ. ನೋಡಿ, ಮಷಿನ್ ಆನ್ ಮಾಡ್ಬೇಕು. ಆನ್ ಮಾಡಿದ್ರಲ್ಲಿ ಪೆನ್ ಡ್ರೈವ್ ಆಪ್ಷನ್ಸ್ ಇರ್ತವೆ. ಪೆನ್ ಡ್ರೈವ್ ಹಾಕೊಳ್ಬೇಕು. ಇಲ್ಲಿ ಫಸ್ಟ್ ಆಪ್ಷನ್ಸ್ ಇರುತ್ತೆ. ಫಸ್ಟ್ ಆಪ್ಷನ್ ಪೆನ್ ಡ್ರೈವ್ ತೋರಿಸುತ್ತೆ. ಪೆನ್ ಡ್ರೈವ್ ನ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದಾಗ ನಿಮ್ಗೆ ಪೆನ್ ಡ್ರೈವ್ ಅಲ್ಲಿರೋ ಡಿಸೈನ್ಸ್ ನಿಮ್ಗೆ ತೋರಿಸುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕು ನೋಡ್ಕೊಳ್ಬೇಕು ಇದ್ರಲ್ಲಿ. ಇವಾಗ ನಾವು ಆಲ್ರೆಡಿ ಬ್ಯಾಕ್ ನೆಕ್ ಹಾಕಿದ್ವಿ, ಫ್ರಂಟ್ ನೆಕ್ ಡಿಸೈನ್ ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನ ಆಲ್ರೆಡಿ ಬ್ಯಾಕ್ ಹಾಕಿದ್ವಿ, ಇವಾಗ ಫ್ರಂಟ್ ಇಲ್ಲಿದೆ. ಇದನ್ನ ಟಚ್ ಮಾಡ್ಬೇಕು. ಟಚ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ತೋರಿಸುತ್ತೆ. ಅಂದ್ರೆ ಈ ಡಿಸೈನ್ ಮಾನಿಟರ್ ಸೇವ್ ಮಾಡೋದನ್ನ ಇದು ಪ್ರೆಸ್ ಮಾಡಿದ್ರೆ ನೋಡಿ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನಾದ್ರೂ ಹಾಕೊಳ್ಬೇಕು. 241 ಇಲ್ಲಿ ಹೋಗಿ ಪ್ಯಾಟರ್ನ್ ಸೇವ್ ಆಗುತ್ತೆ. ಇಲ್ಲಿ ಓಕೆ ಕೊಟ್ರೆ ನಿಮ್ಗೆ ಮತ್ತೆ ಬ್ಯಾಕ್ ಬಂದ್ರೆ ನಿಮ್ ಡಿಸೈನ್ ಕಾಣಿಸುತ್ತೆ. ಸೆಕೆಂಡ್ ಆಪ್ಷನ್ ಬರ್ಬೇಕು. ಫಸ್ಟ್ ಆಪ್ಷನ್ ಪ್ರೆಸ್ ಮಾಡಿ ಸೆಕೆಂಡ್ ಆಪ್ಷನ್ ಬರ್ಬೇಕು. ಇಲ್ಲಿ ಬಂದ್ಬಿಟ್ಟು ಡೈರೆಕ್ಷನ್ ಬರುತ್ತೆ ನಿಮ್ಗೆ. ಇದರಲ್ಲಿ 8 ಡೈರೆಕ್ಷನ್ ಬರುತ್ತೆ. ಸೆಕೆಂಡ್ ಆಪ್ಷನ್ ಅಲ್ಲಿ ನಿಮ್ಗೆ ಯಾವ್ದು ಬೇಕೋ ಚೂಸ್ ಮಾಡ್ಕೊಳ್ಬೋದು. ಸಪೋಸ್ ನೀವು ಯಾವ ತರ ಯಾವ ಕಡೆ ಹಾಕ್ತೀರಾ ನೋಡ್ಕೊಂಡ್ಬಿಟ್ಟು ನೀವು ಸರ್ಚ್ ಮಾಡ್ಕೊಳ್ಬೇಕು. 8 ಡೈರೆಕ್ಷನ್ ಇರುತ್ತೆ, ನಿಮ್ಗೆ ಯಾವ ಡೈರೆಕ್ಷನ್ ಬೇಕು ನೋಡ್ಕೊಳ್ಳಿ. ನನಗೆ ಈ ಡೈರೆಕ್ಷನ್ ಬೇಕು, ಸೊ ಈ ತರ ಹಾಕೊಂಡಿನಿ. ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಡಿಸೈನ್ಸ್ ಅಂದ್ರೆ ಈ ಕಲರ್ಸ್ ಇಲ್ಲಿ ಬಂದ್ಬಿಟ್ಟು ಸಾರಿ ಕಲರ್ಸ್ ಏನಾಗಿರ್ತೀವಿ ಅದನ್ನ ಚಾಯ್ಸ್ ಮಾಡ್ಬೇಕು. ಇಲ್ಲಿರೋ ಕಲರ್ಸ್ ಚಾಯ್ಸ್ ಮಾಡಂಗಿಲ್ಲ. ಸಾರಿ ಕಲರ್ಸ್ ಇಲ್ಲಿ ಏನಿರ್ತವೆ ಅದ್ ನಂಬರ್ ನೋಡಿ ಚಾಯ್ಸ್ ಮಾಡ್ಕೊಳ್ಬೇಕು. ಈಗ ನನಗ್ ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ಜರಿ 3, ನೆಕ್ಸ್ಟ್ 1 2 3 ಹಾಕ್ತೀನಿ. ನೆಕ್ಸ್ಟ್ ಫೋರ್ತ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಲಾಕ್ ತೆಗೆದ್ಬಿಟ್ರೆ ನಿಮ್ಗೆ ಇನ್ನೊಂದು ಲಾಕ್ ಹಾಕೊಳ್ಬೇಕು. ಲಾಕ್ ತೆಗೆದ್ರೆ ನಿಮ್ಗೆ ಈ ಫ್ರಂಟ್ ಡಿಸೈನ್ ಕಾಣಿಸುತ್ತೆ. ಅದನ್ನ ನಿಮ್ಗೆ ಎಲ್ ಬೇಕು ನೀವು ಇಲ್ಲಿ ಬಂದ್ಬಿಟ್ಟು ಈ ಫ್ರೇಮ್ ಈ ಫ್ರೇಮ್ ಒಂದೇ ಇಲ್ಲಿ ಬಂದ್ಬಿಟ್ಟು ಮೂವ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ ಬೇಕು ಅಲ್ಲಿ ನೋಡಿ ಲೇಸರ್ ಪಾಯಿಂಟ್ ಕಾಣಿಸುತ್ತೆ. ನಿಮ್ಗೆ ಎಲ್ ಬೇಕು ಅಲ್ಲಿನ ನೀವು ಮೂವ್ ಮಾಡ್ಕೊಳ್ಬೋದು. ನಿಮ್ಗೆ ನೋಡಿ ತೋರ್ಸುತ್ತೆ ನಿಮ್ ಡಿಸೈನ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಶೋ ಆಗುತ್ತೆ.
ನೋಡಿ, ನೀವು ಇಲ್ಲಾದ್ರೂ ಹಾಕೊಳ್ಬೋದು, ಇಲ್ಲ ಸೈಡಿಗಾದ್ರೂ ಹಾಕೊಳ್ಬೋದು. ಸೈಡ್ ನಿಮ್ ಇಷ್ಟ. ಅಂದ್ರೆ ನಿಮ್ ಎಲ್ಲಿ ಡೈಗ್ರಾಮ್ ಇರುತ್ತೆ ಅಲ್ಲಿ ನೀವು ಹಾಕೊಂಡು ನೀವು ರನ್ ಮಾಡಿ ಸ್ಟಾರ್ಟ್ ಅಂತ ಕೊಟ್ರೆ ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಮಿಷಿನ್ ಜೊತೆಗೆ ಬೇರೆ ಏನೇನು ಕೊಡ್ತೀರಾ ಮೇಡಮ್?
ಸರ್, ಮಷಿನ್ ನಿಮ್ ಜೊತೆ ಮಷಿನ್ ಜೊತೆಗೆ 1 ಇಯರ್ ವಾರಂಟಿ ಇರುತ್ತೆ, 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ, ಮತ್ತೆ ಟ್ರಾನ್ಸ್ಪೋರ್ಟ್ ಕೂಡ ಫ್ರೀ ಆಗಿ ಇರುತ್ತೆ. ನಿಮ್ಗೆ ಅಲ್ಲೇ ಬಂದು ಇನ್ಸ್ಟಾಲೇಷನ್ ಮಾಡಿ ಆ ಮಷಿನ್ ಹೇಗೆ ಆಪರೇಟ್ ಮಾಡ್ಬೇಕು ಅನ್ನೋದನ್ನ ಎಲ್ಲ ಅಲ್ಲೇ ಹೇಳ್ಕೊಟ್ ಬರ್ತಾರೆ. ಸಪೋಸ್ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ವಿಡಿಯೋ ಕಾಲ್ ಅಲ್ಲೂ ನಾವು ಹೇಳ್ಕೊಡ್ತೀವಿ. ನೀವು ಇನ್ನೊಂದ್ಸರಿ ಕಳ್ಸ್ಕೊಡಿ ಅಂದ್ರೆ ಇನ್ನೊಂದ್ಸರಿ ಕಳ್ಸ್ಕೊಡ್ತೀವಿ. ಮಷಿನ್ ಜೊತೆಗೆ ಮಷಿನ್ ಅಲ್ದೇನೆ ಅದ್ರ ಜೊತೆಗೆ ನಾವು ಇನ್ನೊಂದಿಷ್ಟು ಐಟಮ್ಸ್ ಕೊಡ್ತೀವಿ ಅಂದ್ರೆ ಫ್ರೀ ಆಗಿ ನಿಮಗೆ ಐಟಮ್ಸ್ ಕೊಡ್ತೀವಿ. ಅವ್ ಏನೇನ್ ಕೊಡ್ತೀವಿ ಅನ್ನೋ ತೋರಿಸ್ಕೊಡ್ತೀನಿ ಬನ್ನಿ. ಮಷಿನ್ ಜೊತೆಗೆ ನಿಮಗೆ ಒಂದು tool box, pen drive, machine designs ಅಂದ್ರೆ ಓನ್ಲಿ ಬ್ಲೌಸ್ ಡಿಸೈನ್ಸ್ ಕೊಡ್ತೀವಿ. ಅದು ಬಂದ್ಬಿಟ್ಟು 3000 ಡಿಸೈನ್ಸ್. ಅದ್ರ ಜೊತೆಗೆ ನಿಮಗೆ 7 ಕ್ಯಾಟ್ಲಾಗ್ ಬುಕ್ಸ್ ಇದಾವೆ, ಡಿಸೈನ್ ಕ್ಯಾಟ್ಲಾಗ್ ಬುಕ್ಸ್, 12 ಜರೀಸ್. ಸರ್ ನೋಡಿ, ಈ ತರದ್ದು ನಿಮ್ಗೆ 7 ಕ್ಯಾಟ್ಲಾಗ್ ಬುಕ್ ಕೊಡ್ತೀವಿ. ಮತ್ತೆ ನಿಮ್ಗೆ ಇದು ಥ್ರೆಡ್ಸ್ 100 ಥ್ರೆಡ್ಸ್ ಕೊಡ್ತೀವಿ. ಅಂದ್ರೆ ನಮಗೆ 12 ನೀಡಲ್ಸ್ ಇರೋದ್ರಿಂದ ನಿಮಗೆ ಮಷಿನ್ ಡೆಮೋಗೆ 12 ಥ್ರೆಡ್ಸ್ ಕೊಡ್ತೀವಿ. ಮತ್ತೆ RRR ನಿಮಗೆ ಕ್ಯಾಟ್ಲಾಗ್ ಬುಕ್ ಕೊಡ್ತೀವಿ. ಇದ್ರ ಜೊತೆಗೆ ಮಿರರ್ ಶೀಟ್ಸ್ ಕೊಡ್ತೀವಿ, ಬಾಬಿನ್ ಕೋನ್ ಕೊಡ್ತೀವಿ, ಮತ್ತೆ ಜರೀಸ್ ಕೊಡ್ತೀವಿ, ಬಾಬಿನ್ ವೆಂಡಿಂಗ್ ಮಷಿನ್ ಕೊಡ್ತೀವಿ. ಮತ್ತೆ ನಿಮಗೆ ಸಪೋಸ್ ಕರೆಂಟ್ ಹೋದಾಗ ನಿಮ್ಗೆ ಡಿಸೈನ್ ಶಿಫ್ಟ್ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಒಂದು UPS ಕೂಡ ಕೊಡ್ತೀವಿ, ಫ್ಯೂಸಿಂಗ್ ಪೇಪರ್ ರೋಲ್ ಕೂಡ ಕೊಡ್ತೀವಿ. ಇಷ್ಟು ನಿಮ್ಗೆ ಫ್ರೀ ಆಗಿ ಐಟಮ್ಸ್ ಸಿಗುತ್ತೆ. ಮಷಿನ್ ಬರ್ದು ಮಷಿನ್ ಜೊತೆಗೆ ಇಷ್ಟು ಐಟಮ್ಸ್ ಕೂಡ ಕೊಡ್ತಾ ಇರ್ತೀವಿ.
ಮೇಡಮ್, ಡೈರೆಕ್ಟ್ ಆಗಿ ಇಲ್ಲೇ ಕಂಪ್ನಿ ವಿಸಿಟ್ ಮಾಡ್ಬೋದಾ, ಇಲ್ಲ ಡೈರೆಕ್ಟ್ ಆಗಿ ಆನ್ಲೈನ್ ಫೆಸಿಲಿಟಿ ಯಾವ ರೀತಿ ಇದೆ?
ಸರ್, ನಮ್ಮ ಹತ್ರ ಎರಡು ಇದೆ. ಆನ್ಲೈನ್ ಕೂಡ ಮಾಡ್ಬೋದು, ಇಲ್ಲ ಆಫೀಸಿಗೆ ಬಂದು ಖುದ್ದಾಗಿ ಮಷಿನ್ ನೋಡ್ತೀನಿ ಬುಕ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ನೀವು Bengaluru ಇಗೆ ಬರ್ಬೇಕಂತೇನಿಲ್ಲ, ನಮ್ ಬ್ರಾಂಚಸ್ ಇದಾವೆ, ನೀವು ಅಲ್ಲಿ ಕೂಡ ಮಾಡ್ಬೋದು. ತಮಿಳ್ನಾಡವ್ರಿಗೆ ತಮಿಳ್ನಾಡಲ್ಲಿ ಕೂಡ ನಿಮ್ಗೆ 3-4 ಬ್ರಾಂಚಸ್ ಇದಾವೆ, ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ಸೇಲಂ
ಪ್ಯಾನ್ ಇಂಡಿಯಾ ಡೆಲಿವರಿ ಹೇಳ್ತಿದ್ರಲ್ಲ, ಸೊ ಅದು ಯಾವ ರೀತಿ ಇರುತ್ತೆ ಮೇಡಮ್ ಕಂಪ್ನಿ ಕಡೆಯಿಂದ?
ಸರ್, ಕಂಪ್ನಿ ಕಡೆಯಿಂದ ಒನ್ ಟೈಮ್ ನಿಮ್ಗೆ ಟ್ರಾನ್ಸ್ಪೋರ್ಟ್ ಫ್ರೀ ಆಗಿರುತ್ತೆ. ಅಲ್ಲಿ ನಿಮ್ಮ ಮನೆ ಅಂದ್ರೆ ಮನೆ ಇಲ್ಲ ಶಾಪ್ ಅಂದ್ ಯಾವ ಲೊಕೇಶನ್ ಹೇಳ್ತೀವಿ ಆ ಲೊಕೇಶನ್ಗೆ ಬಂದು ನಿಮ್ಗೆ ಡೆಲಿವರಿ ಫ್ರೀ ಆಗಿರುತ್ತೆ.
ಓಕೆ,
ನಮ್ಮ ಟೆಕ್ನಿಷಿಯನ್ ಅಲ್ಲೇ ಬಂದು ನಿಮ್ಗೆ ಅದನ್ನ ಇನ್ಸ್ಟಾಲೇಷನ್ ಎಲ್ಲ ಮಾಡ್ಕೊಡ್ತಾರೆ.
ಬಟ್ ಎಲ್ಲಿ ಪ್ಯಾನ್ ಇಂಡಿಯಾ ಎಲ್ಲಿ ಬೇಕಾದ್ರೆ ನೀವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀರಾ?
ಮಾಡ್ಬೋದು, ಆಲ್ ಓವರ್ ಇಂಡಿಯಾದಲ್ಲಿ ನೀವೆಲ್ಲಾದ್ರೂ ಮಾಡ್ಬೋದು.
ಬಟ್ ಪ್ರೈಸ್ ವೈಸ್ ಎಲ್ಲ ನೀವು ಇಲ್ಲೇ ಹೇಳ್ತೀರಾ ಮೇಡಮ್ ಹೆಂಗೆ?
ಹಾ ಸರ್, ಆನ್ಲೈನ್ ಮಾಡಿದವ್ರಿಗೆ ಆನ್ಲೈನ್ ಅಲ್ಲೂ ನಾವು ಪ್ರೈಸ್ ನಿಮ್ಗೆ ಮೆನ್ಷನ್ ಮಾಡಿರ್ತೀವಿ. ಇಲ್ಲಾಂದ್ರೆ ಆಫೀಸಿಗೆ ಬಂದು ಮಾತಾಡ್ತೀನಿ ಅಂದ್ರೆ ಆಫೀಸಿಗೆ ಬಂದು ಕೂಡ ಮಾತಾಡ್ಬೋದು.
ಸೊ ನೀವು ಹೇಳ್ತಿರೋದೇನಂದ್ರೆ ಬ್ರಾಂಚ್ ಇಲ್ಲೇ ಇಲ್ಲ, ಎಲ್ಲಿ ಬೇಕಾದ್ರೆ ಬ್ರಾಂಚ್ ಪರ್ಚೇಸ್, ನಿಯರ್ ಬೈ ಬ್ರಾಂಚಸ್ ಎಲ್ಲಿದೆ ಅಲ್ಲೂ ಪರ್ಚೇಸ್ ಮಾಡ್ಕೊಬೋದು.
ಹೌದು, ತಮಿಳ್ನಾಡು, ಕರ್ನಾಟಕ ಮತ್ತೆ ಹೈದರಾಬಾದ್ ನಿಮ್ಗೆ ಎಲ್ಲ ಬ್ರಾಂಚಸ್ ಇದಾವೆ
ಇನ್ ಕೇಸ್ ಕರ್ನಾಟಕದಲ್ಲಿ ನೋಡ್ತಿರ್ತಾರಲ್ಲ ವೀಕ್ಷಕ, ಕರ್ನಾಟಕದಲ್ಲಿ Bengaluru Bommanahalli ಬ್ರಾಂಚ್ ಬಿಟ್ರೆ ಸೊ ಬೇರೆ ಎಲ್ಲೂ ಸಿಗುತ್ತೆ ಮೇಡಮ್ ಅವೈಲಬಿಲಿಟಿ?
ಸರ್. ಬಳ್ಳಾರಿಯಲ್ಲಿದೆ, ಹುಬ್ಳಿಯಲ್ಲಿದೆ, ಮೈಸೂರಲ್ಲಿದೆ.
Okay, Ballari, Hubli. ನೀವು ಡೆಲಿವರಿ ಬಗ್ಗೆ ಹೇಳಿದ್ರಿ, ಬಟ್ ಇಲ್ಲಿ ಮಿಷಿ ಎಲ್ಲ ಟೈಪ್ಸ್ ಸ್ಯಾರೀಸ್ ಎಲ್ಲ ಟೈಪ್ಸ್ ಹಾಕ್ಬೋದಲ್ವಾ?
ಹಾ ಸರ್, ಇದ್ರಲ್ಲಿ ಬ್ಲೌಸಸ್ ಹಾಕೊಳ್ಬೋದು, ಕುರ್ತೀಸು, ಲೆಹಂಗಾ, ದುಪಟ, ಮತ್ತೆ ಟೀ ಶರ್ಟ್ಸ್ ಇರ್ತಾವಲ್ಲ, ಲೋಗೋಸ್ ಕೇಳ್ತಿದಾರೆ ಕಂಪ್ನಿ ಇದೆಲ್ಲ ಲೋಗೋಸ್ ಹಾಕೊಡಿ ಅಂತ, ಅದು ಕೂಡ ಹಾಕೊಳ್ಬೋದು ನೀವು.
So only ladies and gents ಎರಡು ಇರುತ್ತೆ ಇಲ್ಲ?
ಎರಡು ಹಾಕೊಳ್ಬೋದು ಸರ್, ಹಾಗೇನಿಲ್ಲ.
ಎರಡು ಹಾಕೊಬೋದು.
ನೀವು ಎಲ್ಲಾನು ಕ್ಯಾಪ್ ಕೂಡ ಹಾಕೋಬಹುದು.
ಓಕೆ, ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋರಿಗೆ ಇದು ಒಳ್ಳೆ ಆಪ್ಷನ್ ಅಂತೀರಾ?
ಒಳ್ಳೆ ಆಪ್ಷನ್ ಸರ್ ಇದು, ಬೆಟರ್ ನಿಮಗೆ. ಮನೇಲೆ ಸಿಂಗಲ್ ಪೀಸ್ ಇಟ್ಕೊಂಡು, ಮನೇಲೆ ಇಟ್ಕೊಂಡು ಇದೊಂದು ಅದ್ರ ಪಾಡ್ ನೀವು ಸೆಟ್ ಮಾಡಿ ಇಟ್ರೆ ಸಾಕು, ಅದ್ರ ಪಾಡಿ ರನ್ ಆಗುತ್ತೆ, ನೀವು ಕೆಲಸನೂ ಮಾಡ್ಬೋದು. ಸಪೋಸ್ ಏನು ಥ್ರೆಡ್ ಕಟ್ ಆಯ್ತು.
ಸೊ ಇದಕ್ಕೆ ಟೈಮಿಂಗ್ಸ್ ಅಂತ ಇರುತ್ತೆ ಮಿಷಿನ್ಗೆ.
ಹಾ ಸರ್, ಟೈಮಿಂಗ್ ನಿಮ್ಗೆ ಆರಾಮಾಗಿ 18 ಅವರ್ಸ್ ಕೂಡ ನೀವು ರನ್ ಮಾಡ್ಬೋದು.
ನೋಡ್ಬೋದು ವೀಕ್ಷಕರೇ, ಅವ್ರು ಹೇಳ್ತಿರೋದೇನಂದ್ರೆ ನೀವು ಇನ್ ಕೇಸ್ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಏನೋ ಮಾಡ್ತಾ ಇದ್ದಂದ್ರೆ ಸೊ ಇದನ್ನ ರನ್ ಮಾಡ್ಕೊಬೋದು. ಸೊ ಇದಕ್ಕೆ ಟೈಮಿಂಗ್ಸ್ ಇರುತ್ತೆ. ಸೊ ಈ ಕೆಲಸನೂ ಮಾಡ್ಕೊಂಡು ನೀವು ಮನೇಲೂ ಕೆಲಸ ಮಾಡ್ಬೋದು ಅಂತ ಹೇಳ್ತಿದ್ದಾರೆ ವೀಕ್ಷಕರೇ.
ಮಾಡ್ಕೊಂಡು.
ಮೇಡಮ್, ಇನ್ನು ಬೇರೆ ಏನು ಆಪ್ಷನ್ಸ್ ಇದೆ ಮೇಡಮ್ ಇದು ಬಿಟ್ರೆ?
ಅದೇ ಸರ್, ಇವಾಗ ಇದು ಬಂದ್ಬಿಟ್ಟು ಡಿಮ್ಯಾಂಡ್ ಇರೋದು. ಈ ಮಷೀನಿಗೆ ಮಗ್ಗ ವರ್ಕ್, ಹ್ಯಾಂಡ್ ವರ್ಕ್ ಅಂತ ಹೇಳ್ತಾ ಇರ್ತಾರಲ್ಲ, ಅವರಿಗೆ ಕಾಸ್ಟ್ ಕೂಡ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಬಟ್ಟೆ ವಾಷಬಲ್ ಅಲ್ಲ. ಇದು ನಮ್ದು ಆ ತರ ಅಲ್ಲ, ನೀವು ವಾಶ್ ಕೂಡ ಮಾಡ್ಕೊಂಡ್ರು ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಮ್ ಹ್ಮ್ Okay.
ಮತ್ತೆ ಬೇಗ ಕೂಡ ನಿಮ್ಗೆ ಕೆಲ್ಸಾನು ಮಾಡ್ಕೊಡುತ್ತೆ. ಅಂದ್ರೆ ಡಿಸೈನ್ ಬೇಗ ನಿಮ್ಗೆ ವರ್ಕ್ ಮಾಡ್ಕೊಡ್ತವೆ. ನೀವು ಆರಾಮಾಗಿ ವೇರ್ ಕೂಡ ಮಾಡ್ಬೋದು, ಈಸಿಯಾಗಿ ಕೂಡ ನೀವು ಬೈ ಮಾಡ್ಬೋದು.
ಇನ್ ಕೇಸ್ ಮೇಡಮ್ ಮಿಷಿನ್ ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಯಾವ ರೀತಿ ವ್ಯಾರಂಟಿ ಕೊಡ್ತೀರಾ, ಯಾವ ರೀತಿ ಗ್ಯಾರಂಟಿ ಕೊಡ್ತೀರಾ?
ಸರ್, 1 ಇಯರ್ ವರೆಗೂ ವ್ಯಾರಂಟಿ ಇರುತ್ತೆ. ನಿಮ್ಗೆ ಏನಾದ್ರು ಮಷಿನ್ ಪ್ರಾಬ್ಲಮ್ ಇತ್ತಂದ್ರೆ ಫಸ್ಟ್ ನಾವ್ ಏನೋ ಇದ್ರು ವಿಡಿಯೋ ಕಾಲು ನಿಮ್ಗೆ ನಾವು ಫಸ್ಟ್ ನಾವೇನೋ ಕಸ್ಟಮರ್ ಕಾಲ್, ನಮ್ದು ಕಸ್ಟಮರ್ ಕೇರ್ ಇದೆ, ಆ ನಂಬರ್ ಕಾಲ್ ಮಾಡಿದ್ರೆ ಫಸ್ಟ್ ಏನೇ ಇದ್ರು ವಿಡಿಯೋ ಕಾಲ್ ಸಾಲ್ವ್ ಆಗ್ಲಿಲ್ಲ ಅಂದಾಗ ಮಾತ್ರ ನೆಕ್ಸ್ಟ್ ನಿಮಗೆ ಟೆಕ್ನಿಷಿಯನ್ ಅರೇಂಜ್ ಮಾಡಿ ಕೊಡ್ತೀವಿ.
ಸೊ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ ನಿಮ್ಮ ಹತ್ರ?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.